ಆಶ್ರಮದಲ್ಲಿ ತಂಗಲು ಮತ್ತು ಧ್ಯಾನ ಮಾಡಲು ಬರುವವರು ತಿಳಿದುಕೊಳ್ಳಬೇಕಾದ ಕೆಲವು ಪ್ರಮುಖ ವಿಷಯಗಳು.
10 ದಿನದ ಆನ್ಲೈನ್ ಕ್ಲಾಸ್ ಕೇಳಿದ ನಂತರ
ಧ್ಯಾನ ಶುಲ್ಕವನ್ನು ಪಾವತಿಸಲು ಮತ್ತು ಆಶ್ರಮಕ್ಕೆ ಬರಲು ಬಯಸುವವರು ದಯವಿಟ್ಟು ಅರ್ಚನಾಜಿ ಅವರನ್ನು 9008290027ನಲ್ಲಿ ಸಂಪರ್ಕಿಸಿ. ಮುಂಚಿತವಾಗಿ ಕಾಯ್ದಿರಿಸಿದವರಿಗೆ ಆಶ್ರಮದಲ್ಲಿ ಕೊಠಡಿ ಲಭ್ಯತೆಗೆ ಅನುಗುಣವಾಗಿ ಅವಕಾಶ ನೀಡಲಾಗುತ್ತದೆ. ಕನಿಷ್ಠ 3 ದಿನಗಳ ಯೋಜನೆ ಹಾಕಿ ಆಶ್ರಮಕ್ಕೆ ಬನ್ನಿ. ಬರುವ ದಿನದಂದು ಮಧ್ಯಾಹ್ನ 3 ಗಂಟೆಗೆ ಮೊದಲು ಆಶ್ರಮವನ್ನು ತಲುಪಬೇಕು. ಅಂದು ವಿಶೇಷ ತರಬೇತಿ ಇರುತ್ತದೆ. ಮರುದಿನ ಬೆಳಿಗ್ಗೆ 6ರಿಂದ 8 ಗಂಟೆಯಲ್ಲಿ ವ್ಯಾಯಾಮ ಅಭ್ಯಾಸ ಮತ್ತು SMS ಧ್ಯಾನದ ಅಭ್ಯಾಸ ಇರುತ್ತದೆ. ರಾತ್ರಿ ಚಂದ್ರನ ಧ್ಯಾನದ ನಂತರ ಪ್ರಯಾಣ ಮಾಡುವುದು ಸೂಕ್ತವಲ್ಲ. ಆದ್ದರಿಂದ ರಾತ್ರಿ ಆಶ್ರಮದಲ್ಲಿಯೇ ವಿಶ್ರಾಂತಿ ಪಡೆಯಬೇಕು ಮತ್ತು ಮೂರನೇ ದಿನ ಬೆಳಿಗ್ಗೆ 3 ಗಂಟೆಯ ನಂತರ ಯಾವುದೇ ಸಮಯದಲ್ಲಿ ಬೇಕಾದರೂ ನೀವು ಹಿಂತಿರುಗಬಹುದು. ಬೆಡ್ಶೀಟ್, ದಿಂಬಿನ ಕವರ್, ಟವೆಲ್, ಸಾಬೂನು ಇತ್ಯಾದಿಗಳನ್ನು ಸಂದರ್ಶಕರು ತರಬೇಕು. ಆಶ್ರಮದಲ್ಲಿ ಹೊರಗಿನ ಆಹಾರ ಮತ್ತು ನಿಷೇಧಿತ ಅಥವಾ ಮಾದಕ ಉತ್ಪನ್ನಗಳನ್ನು ಅನುಮತಿಸಲಾಗುವುದಿಲ್ಲ. ಸಂಜೆ 6 ಗಂಟೆಯ ನಂತರ ಆಶ್ರಮದ ಹೊರಗೆ ಹೋಗುವಂತಿಲ್ಲ. ಮಹಿಳೆಯರು, ಅಸ್ವಸ್ಥರು, ಸ್ವಯಂ ಆರೈಕೆಯಲ್ಲಿ ಅಸಮರ್ಥರು ಒಂಟಿಯಾಗಿರಲು ಅವಕಾಶವಿಲ್ಲ. ಮನೆಯಿಂದ ಜವಾಬ್ದಾರಿ ಹೊತ್ತವರು ಬರಬೇಕಾಗುತ್ತದೆ. ಜ್ವರ, ಕೆಮ್ಮು, ನೆಗಡಿ ಅಥವಾ ಇನ್ಯಾವುದೇ ಸಾಂಕ್ರಾಮಿಕ ಕಾಯಿಲೆ ಇರುವವರು ಸಾಧ್ಯವಾದರೆ ಆಶ್ರಮದ ಪ್ರವಾಸವನ್ನು ಇನ್ನೊಂದು ದಿನಕ್ಕೆ ಮುಂದೂಡಬೇಕು. ಏಕೆಂದರೆ ಈ ಸಮಯದಲ್ಲಿ ಪ್ರಾಣಗತಿಯಲ್ಲಿ ಬದಲಾವಣೆಯಾಗುತ್ತದೆ ಮತ್ತು ಧ್ಯಾನದ ಸಂಪೂರ್ಣ ಪರಿಣಾಮ ಸಿಗುವುದಿಲ್ಲ. ಧ್ಯಾನವನ್ನು ಅಭ್ಯಾಸ ಮಾಡಲು ಬರುವವರು ಆಶ್ರಮದ ನಿಯಮಗಳನ್ನು ಪಾಲಿಸಬೇಕು. ಆಶ್ರಮದಲ್ಲಿ ಕೊಠಡಿಯನ್ನು ಕಾಯ್ದಿರಿಸಲು ಕೆಳಗಿನ ಮಾಹಿತಿಯನ್ನು ಅರ್ಚನಾರವರಿಗೆ ಕಳುಹಿಸಬೇಕು. ಪೂರ್ಣ ಹೆಸರು, ವಯಸ್ಸು, ವಿಳಾಸ, ಸಂಪರ್ಕ ಸಂಖ್ಯೆ, ಆಧಾರ್ ID, ಜನಸಂಖ್ಯೆ, ಬುಕ್ಕಿಂಗ್ ಮಾಡಬೇಕಾದ ದಿನಾಂಕ ಮತ್ತು ದಿನಗಳ ಸಂಖ್ಯೆ, ಹೊಸ ಸದಸ್ಯರ ಅಥವಾ ಈಗಾಗಲೇ ಧ್ಯಾನ ಮಾಡುತ್ತಿದ್ದೀರಾ ಎಂಬುದಾಗಿ ತಿಳಿಸಬೇಕು. ಆರೋಗ್ಯದ ತೊಂದರೆ ಇದ್ದರೆ ಅದನ್ನು ನಮೂದಿಸಬೇಕು. ಆಶ್ರಮದಲ್ಲಿ ವಾಸಿಸುವವರು ಅನುಸರಿಸಬೇಕಾದ ಷರತ್ತುಗಳು. ಗುರೂಜಿಯವರ ನಿವಾಸಕ್ಕೆ ಪೂರ್ವಾನುಮತಿ ಇಲ್ಲದೆ ಯಾರಿಗೂ ಪ್ರವೇಶವಿಲ್ಲ. ನೀವು ಯಾವುದೇ ಪ್ರಶ್ನೆಗಳು ಹೊಂದಿದ್ದರೆ ನೀವು 9008290027ಗೆ ಕರೆ ಮಾಡಬಹುದು. ಇಲ್ಲವಾದರೆ ಲಕ್ಷ್ಮಣ್ ಚೇಟಾರ್ ಅವರನ್ನು ಕೇಳಬಹುದು. ಆಶ್ರಮದಲ್ಲಿ ನೆಲೆಸಿರುವವರು ಗುರೂಜಿಯನ್ನು ನೋಡಬೇಕೆಂದಿದ್ದರೆ ಲಕ್ಷ್ಮಣ್ ಚೇಟ ಅವರಿಗೆ ಹೇಳಿ. ಗುರೂಜಿಯನ್ನು ನೋಡಲು ಮತ್ತು ಮಾತನಾಡಲು ಬರುವವರು ತಮ್ಮ ಮೊಬೈಲನ್ನು ಕೋಣೆಯಲ್ಲಿ ಇಟ್ಟು ಬರಬೇಕು. ಆಶ್ರಮದಲ್ಲಿ ಹಣ್ಣುಗಳು ಮತ್ತು ಹಸಿ ತರಕಾರಿಗಳನ್ನು ಹೊರತುಪಡಿಸಿ ಹೊರಗಿನ ಆಹಾರ, ಅಮಲು ಪದಾರ್ಥಗಳು ಇತ್ಯಾದಿಗಳನ್ನು ಅನುಮತಿಸಲಾಗುವುದಿಲ್ಲ. ಪ್ರಸ್ತುತ ಬಳಕೆಯಲ್ಲಿರುವ ಅಥವಾ ಸರ್ಕಾರದ ಅವಶ್ಯಕತೆಗೆ ಅನುಗುಣವಾಗಿ ಸರ್ಕಾರವು ನಿಷೇಧಿಸಿರುವ ಯಾವುದೇ ಅಮಲು ಪದಾರ್ಥಗಳನ್ನು ಇಲ್ಲಿ ಅನುಮತಿಸಲಾಗುವುದಿಲ್ಲ. ಬೆಳಗ್ಗೆ 4:15ಕ್ಕೆ ಅಡುಗೆ ಮನೆಯಲ್ಲಿ ಚಹಾ ತಯಾರಿರುತ್ತದೆ. ಬೆಳಿಗ್ಗೆ 4:30ಕ್ಕೆ ನೀವು ತರಗತಿಗಳನ್ನು ಕೇಳಲು ತೆರೆದ ಆಕಾಶದ ಕೆಳಗೆ ಕುಳಿತುಕೊಳ್ಳಬೇಕು. ಬೆಳಗ್ಗೆ 6ರಿಂದ 6:30ರವರೆಗೆ ವ್ಯಾಯಾಮ, 7 ಗಂಟೆಗೆ ಮೊದಲು ಸೂರ್ಯನ ಧ್ಯಾನ, ಬೆಳಿಗ್ಗೆ 8 ಗಂಟೆಯ ನಂತರ ಉಪಹಾರ, ನಂತರದ ಗಂಟೆಗಳು ಆಶ್ರಮದಲ್ಲಿ ಯಾವುದಾದರೂ ಸೇವೆ ಮಾಡಬಹುದು. ಹಗಲಿನಲ್ಲಿ ನಿದ್ರೆ ಮಾಡುವಂತಿಲ್ಲ. ಮಧ್ಯಾಹ್ನ 1 ಗಂಟೆಗೆ ಊಟ, ಸಂಜೆ 4 ಗಂಟೆಗೆ ತಿಂಡಿ ಚಹಾ ಇರುತ್ತದೆ. ಗುರೂಜಿಯವರ ಸೂಚನೆಯಂತೆ ಸಂಜೆಯಲ್ಲಿ ಪ್ರತ್ಯೇಕವಾದ ಧ್ಯಾನವಿರುತ್ತದೆ. ಮೊಬೈಲ್ ಕೊಠಡಿಯಲ್ಲಿ ಬಿಟ್ಟು ಧ್ಯಾನ ಮತ್ತು ವ್ಯಾಯಾಮಕ್ಕಾಗಿ ಮಹಡಿಯ ಮೇಲೆ ಬರಲು ವಿಶೇಷ ಕಾಳಜಿ ವಹಿಸುವುದು ಅಗತ್ಯ. ಅನಾವಶ್ಯಕವಾಗಿ ಮೊಬೈಲ್ ಫೋನ್ ಬಳಸುವುದು, ಸದಾ ಕೊಠಡಿಯಲ್ಲೇ ಇರುವುದು ಇತ್ಯಾದಿ ಆಶ್ರಮದ ನಿಯಮಗಳಿಗೆ ವಿರುದ್ಧವಾಗಿದೆ. ಸಂಜೆ 6 ಗಂಟೆಯ ನಂತರ ಊಟ ಮಾಡುವುದು ಮತ್ತು ಆಶ್ರಮದಿಂದ ಹೊರಹೋಗುವುದು ಆಶ್ರಮದ ನಿಯಮಗಳಿಗೆ ವಿರುದ್ಧವಾಗಿದೆ. ಇಲ್ಲಿಗೆ ಬರುವ ಪ್ರತಿಯೊಬ್ಬ ವ್ಯಕ್ತಿಯು ಜ್ಞಾನವನ್ನು ಪಡೆಯಲು ಗುರುವನ್ನು ನೋಡಲು ಬರುತ್ತಿದ್ದೇನೆ ಎಂಬ ಸಂಪೂರ್ಣ ದೃಢ ನಿಶ್ಚಯವನ್ನು ಹೊಂದಿರಬೇಕು. ನೀವು ಗಳಿಸುವ ಜ್ಞಾನವು ನಿಮ್ಮ ಪ್ರತಿಯೊಂದು ಮುಂದಿನ ಜೀವನದಲ್ಲಿ ಮಾರ್ಗದರ್ಶಿಯಾಗಿ ನಿಮ್ಮೊಂದಿಗೆ ಇರುತ್ತದೆ. ಆದ್ದರಿಂದ ಯಾರೂ ಆಶ್ರಮದಲ್ಲಿ ಯಾವುದೇ ಐಷಾರಾಮಿಗಳನ್ನು ನಿರೀಕ್ಷಿಸಬಾರದು. ಗುರುಗಳನ್ನು ಭೇಟಿಯಾಗಲು ಬರುವವರು ತಮ್ಮ ಮುಂದೆ ಕಾಣುವ ಯಾವುದೇ ಕೆಲಸವನ್ನು ಗುರುವಿನ ಸೇವೆ ಎಂದು ನೋಡುತ್ತಾ ಮಾಡಬೇಕು. ಇಲ್ಲಿ ಪ್ರತಿ ಕ್ಷಣವನ್ನು ನಿಮಗೆ ಮತ್ತು ನಿಮ್ಮೊಂದಿಗೆ ಇರುವವರಿಗೆ ಅನುಕೂಲಕರವಾಗುವ ರೀತಿಯಲ್ಲಿ ಬಳಸಲು ಪ್ರಯತ್ನಿಸಬೇಕೆಂದು ವಿನಂತಿಸಲಾಗಿದೆ. ಕೋಣೆಗೆ ಪ್ರವೇಶಿಸುವಾಗ ಯಾವುದೇ ಉಪಕರಣಗಳು ಮುರಿದಿರುವುದು ಕಂಡುಬಂದರೆ ನೀವು ತಕ್ಷಣ ಆಶ್ರಮಕ್ಕೆ ತಿಳಿಸಬೇಕು. ಕೋಣೆ, ಶೌಚಾಲಯ, ಬಾತ್ರೂಮ್, ಬೆಡ್ಶೀಟ್ ಇತ್ಯಾದಿಗಳನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳುವುದು ಮತ್ತು ಸ್ವಚ್ಛವಾಗಿ ತೊಳೆದಾಗ ನಮ್ಮಲ್ಲಿರುವ ಅಹಂಕಾರ ಮಾಯವಾಗುತ್ತದೆ. ನಿಮ್ಮ ಹಿಂದೆ ಹೋದವರು ಅದನ್ನು ಹೇಗೆ ಬಳಸಿದ್ದಾರೆ ಎಂಬುದನ್ನು ನೀವು ಅರ್ಥ ಮಾಡಿಕೊಳ್ಳುವಿರಿ ಮತ್ತು ನಿಮ್ಮ ನಂತರ ಬರುವ ವ್ಯಕ್ತಿಯು ಸ್ವಚ್ಛ ಮತ್ತು ಅಚ್ಚುಕಟ್ಟಾದ ಕೋಣೆಗಳು, ಸುತ್ತಮುತ್ತಲಿನ ಪರಿಸರ ಮತ್ತು ವಸ್ತುಗಳನ್ನು ಬಳಸಲು ಅದೃಷ್ಟಶಾಲಿಯಾಗಿರುತ್ತಾನೆ. ಇದು ಇತರರಿಗೆ ಉತ್ತಮ ಮಾದರಿಯಾಗಬಹುದು. ಆಶ್ರಮದ ಆವರಣದಲ್ಲಿ ಅಥವಾ ಶೌಚಾಲಯದಲ್ಲಿ ಬಿಸಾಡಬಹುದಾದ ವಸ್ತುಗಳನ್ನು, ನೈರ್ಮಲ್ಯ ಉತ್ಪನ್ನಗಳನ್ನು ವಿಲೇವಾರಿ ಮಾಡಬೇಡಿ. ಕೆಳಗಿನ ತ್ಯಾಜ್ಯದ ತೊಟ್ಟಿಯಲ್ಲಿ ಮಾತ್ರ ಹಾಕಿ. ನೀರು ಮತ್ತು ವಿದ್ಯುತ್ ಅಮೂಲ್ಯವಾದುದು. ಅಗತ್ಯವಿದ್ದಾಗ ಆಶ್ರಮದ ಕೊಠಡಿಗಳಲ್ಲಿನ ಮತ್ತು ಸುತ್ತಮುತ್ತಲಿನ ದೀಪಗಳು, ಫ್ಯಾನ್ಗಳು, ಹೀಟರ್ಗಳು ಇತ್ಯಾದಿಗಳನ್ನು ಸ್ವಿಚ್ ಆಫ್ ಮಾಡಲು ವಿಶೇಷ ಕಾಳಜಿ ವಹಿಸಿ. ನಿಮ್ಮ ಬೆಲೆ ಬಾಳುವ ವಸ್ತುಗಳನ್ನು ನಿಮ್ಮ ಬಳಿಯೇ ಇಟ್ಟುಕೊಳ್ಳಿ. ಸರಕುಗಳ ನಷ್ಟಕ್ಕೆ ತಸ್ಮೈ ಟ್ರಸ್ಟ್ ಜವಾಬ್ದಾರರಾಗಿರುವುದಿಲ್ಲ. ಕೊಠಡಿಯಿಂದ ಹೊರಬರುವಾಗ ಕಿಟಕಿಗಳು ಮತ್ತು ಬಾಗಿಲುಗಳನ್ನು ಮುಚ್ಚಲು ವಿಶೇಷ ಕಾಳಜಿ ವಹಿಸಿ. ಇಲ್ಲಿ ಕೋತಿಗಳು ಮೊಬೈಲ್, ಪರ್ಸ್, ಚಿನ್ನ ಇತ್ಯಾದಿ ವಸ್ತುಗಳ ಮೇಲೆ ಆಕರ್ಷಿತವಾಗಬಹುದು. ಟ್ರಸ್ಟ್ ಆಸ್ತಿಯನ್ನು ಸುರಕ್ಷಿತವಾಗಿರಿಸಿ. ಅದಕ್ಕೆ ಏನಾದರೂ ಹಾನಿಯಾದರೆ ಆ ಮೊತ್ತವನ್ನು ಅಲ್ಲಿ ವಾಸಿಸುವವರಿಂದ ವಸೂಲಿ ಮಾಡಲಾಗುತ್ತದೆ. ನಮಗೆ ಸಿಗುವ ಅನುಭವಗಳು ನಾವು ಮಾಡುವ ಕ್ರಿಯೆಗಳಿಗೆ ಅನುಗುಣವಾಗಿರುತ್ತವೆ ಎಂಬುದನ್ನು ಪ್ರತಿಯೊಬ್ಬರೂ ಅರ್ಥ ಮಾಡಿಕೊಳ್ಳಬೇಕು. ನೀವು ಬಳಸಿದ ಬಟ್ಟೆ ಮತ್ತು ಇತರ ವಸ್ತುಗಳನ್ನು ತೊಳೆಯದೇ ಇಟ್ಟರೆ ನಿಮ್ಮ ಸ್ವಂತ ಹೊದಿಕೆಗಳು, ದಿಂಬುಗಳು ಇತ್ಯಾದಿಗಳನ್ನು ಬಿಟ್ಟು ಹೋಗಬೇಡಿ. ಒಂದು ವೇಳೆ ಬಿಟ್ಟು ಹೋದರೆ ನೀವು ಅದನ್ನು ಗುರುಗಳಿಗೆ ನೀಡುವ ಗುರುದಕ್ಷಿಣೆ ಎಂದು ಪರಿಗಣಿಸಲಾಗುತ್ತದೆ. ಪುರುಷರು, ಮಹಿಳೆಯರು, ರೋಗಿಗಳು, ತಮ್ಮ ಕೆಲಸಗಳನ್ನು ಮಾಡಲು ಅಸಮರ್ಥರಾಗಿರುವವರು ಒಂದು ಕೊಠಡಿಯಲ್ಲಿ ಒಬ್ಬರೇ ಒಂಟಿಯಾಗಿರಲು ಅನುಮತಿಸಲಾಗುವುದಿಲ್ಲ. ಗುರೂಜಿ ಮತ್ತು ಅವರ ಕುಟುಂಬಕ್ಕೆ ವಿಶೇಷವಾಗಿ ತಯಾರಿಸಿದ ಯಾವುದೇ ಆಹಾರ ಪದಾರ್ಥಗಳನ್ನು ಅಥವಾ ಇತರ ಯಾವುದೇ ಉಡುಗೊರೆಗಳನ್ನು ತರಬಾರದು. ಆಶ್ರಮಕ್ಕೆ ಬಂದ ನಂತರ ಜ್ವರ, ಕೆಮ್ಮು, ನೆಗಡಿ ಮುಂತಾದ ಕಾಯಿಲೆಗಳು ಕಾಣಿಸಿಕೊಂಡರೆ ಇತರರಿಗೆ ಸೋಂಕು ತಗಲದಂತೆ ಕೋಣೆಯಲ್ಲಿ ವಿಶ್ರಾಂತಿ ಪಡೆಯಲು ವಿಶೇಷ ಕಾಳಜಿ ವಹಿಸಿ. ತುರ್ತು ಸಂಪರ್ಕ ಸಂಖ್ಯೆ 9008290027, 90082 90027 ಈ ಸಂಖ್ಯೆಗೆ ಸಂಪರ್ಕಿಸಿ. ಧನ್ಯವಾದಗಳು.